मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ಒಂದು ಪ್ರಮುಖವಾದ ಅಂತಾರಾಷ್ಟ್ರೀಯ ಮಟ್ಟದ ಸುದ್ದಿಯ ವಿಶ್ಲೇಷಣೆ ನಿಮ್ಗೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈಗ ದಾದಾಗಿರಿ ಮಾಡ್ತಾ ಇದ್ದಾರೆ. ಅವರು ಅವರನ್ನ ಎದುರಿಸೋದಕ್ಕೆ ಯಾರೂ ಇಲ್ಲ, ನಾನೇ ವಿಶ್ವಗುರು ಅಂತ ಹೇಳ್ತಾರೆ. ಭಾರತದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಅವರ ಭಕ್ತರು, ಅವರ ಅಂಧ ಭಕ್ತರು ಮತ್ತು ಅವರ ಅನುಯಾಯಿಗಳು ಮತ್ತು ಕಾಂಗ್ರೆಸ್ ಬಿಜೆಪಿಯ ನಾಯಕರುಗಳು ಪ್ರಧಾನಿ ನರೇಂದ್ರ ಮೋದಿನ ವಿಶ್ವಗುರು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾನೇ ವಿಶ್ವಗುರು ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ. ಈ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇರ್ತಕ್ಕಂಥ ಈ ಮಾತುಗಳನ್ನ ಬಹುಶಃ ಬಿಜೆಪಿಯವರಿಗೆ ಅರ್ ಅರಗಿಸ್ಕೊಳ್ಳೋಕೆ ಸಾಧ್ಯ ಇಲ್ವೇನೋ. ಆದ್ರೆ ಬಿಜೆಪಿಗರು ಮತ್ತು ಅಂಧಭಕ್ತರು ಮತ್ತು ಪ್ರಧಾನಿ ಸ್ವತಃ ನರೇಂದ್ರ ಮೋದಿ ಕೂಡ ಅರಗಿಸಿಕೊಳ್ಳಲಾಗದ ಘಟನೆ ನಿನ್ನೆ ನಡೆದಿದೆ. ಏನು ನಿನ್ನೆ ಅಂದ್ರೆ ರಾತ್ರಿ ನಡೆದಿದೆ, ಈಗ ನಮ್ಮ ಮುಂಜಾನೆ, ಅವ್ರಿಗೆ ರಾತ್ರಿ. ಈ ಘಟನೆಯಲ್ಲಿ ನಾವು ಗಮನಿಸಬೇಕಿರುವಂತಂದ್ರೆ ಯುಕ್ರೇನ್ನ ಅಧ್ಯಕ್ಷ ವ್ಲಾಡಿಮಿರ್ ಜೆಲೆನ್ಸ್ಕಿ ವ್ಲಾಡಿಮಿರ್ ಜೆಲೆನ್ಸ್ಕಿ ಅಮೆರಿಕ ಅಧ್ಯಕ್ಷ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ತಿರುಗೇಟು ಕೊಟ್ಟಿದ್ದಾರೆ. ಹತ್ತು ನಿಮಿಷಗಳ ಮಾತುಕತೆ, ಬಿರುಸಾದ ಮಾತುಕತೆ. ಈ ಬಿರುಸಾದ ಮಾತುಕತೆ ಅಮೆರಿಕ ಮತ್ತು ಯುಕ್ರೇನ್ ನಡುವೆ ಇದ್ದಂತಹ ಏನು ಖನಿಜ ಒಪ್ಪಂದ ಖನಿಜ ಒಪ್ಪಂದ ಮುರಿದು ಬಿದ್ದಿದೆ. ಈ ಖನಿಜ ಒಪ್ಪಂದ ಮಾಡ್ಕೊಳ್ಳಿ ಅಂತ ಹೇಳಿ, ಅದು ಆಕ್ಚುಲಿ ಬಿಸ್ನೆಸ್. ಆ ಖನಿಜ ಒಪ್ಪಂದ ಮಾಡ್ಕೊಳ್ಳಿ ಅಂತ ಹೇಳಿ ನೇರವಾಗಿ ಕೇಳೋ ಬದಲು ಅವರನ್ನ ಹೆದರಿಸಿ, ಅವರನ್ನ ಹೆದರಿಸುವ, ಬೆದರಿಸುವ, ಬಗ್ಗಿಸುವ ಆಟವನ್ನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಅಮೆರಿಕ ಉಪಾಧ್ಯಕ್ಷ ಒಟ್ಟಾಗಿ ಒಂದು ಒಂದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಹತ್ತು ನಿಮಿಷಗಳ ಆಟವನ್ನ ಆಡಿದ್ರು. ಈ ಎಲ್ಲ ಆಟವನ್ನ ಮುರಿದು ಮೂಲೆಗೆ ಹಾಕಿ ಅವರನ್ನ ಬಾಯಿ ಮುಚ್ಚಿಸಿ ತಾನು ಆರಾಮಾಗಿ ಬೇರೆ ಕೊಠಡಿಗೆ ಎದ್ದೋದ್ರು ಜೆಲೆನ್ಸ್ಕಿ. ಆ ಜೆಲೆನ್ಸ್ಕಿ ಎದ್ದು ಹೋದಂತ ಸಂದರ್ಭದಲ್ಲಿ ಆ ಕೆಲವೇ ನಿಮಿಷಗಳಲ್ಲಿ ಅವರಿಗೆ ಹೇಳುತ್ತೆ, ವೈಟ್ ಹೌಸ್ ನ ಬಿಟ್ಟು ಹೋಗಿ ನೀವು ಅಂತ ಹೇಳಿ. Within a fraction of second Zelensky ಆ ಒಂದು ವೈಟ್ ಹೌಸ್ ನ ಬಿಟ್ಟು ಹೋಗ್ತಾರೆ.
ವೈಟ್ ಹೌಸ್ ಬರಕ್ ಮುಂಚೆ ಜೆಲೆನ್ಸ್ಕಿ ಅವರನ್ನ ಆಹ್ವಾನ ಮಾಡಿದ್ದು ಡೊನಾಲ್ಡ್ ಟ್ರಂಪ್. ಈ ಯುಕ್ರೇನ್ ಮತ್ತು ರಷ್ಯಾದ ನಡುವಿನ ಒಂದು ಶಾಂತಿ ಒಪ್ಪಂದ, ಯುದ್ಧ ಕದನ ವಿರಾಮ ಘೋಷಣೆ ಮಾಡಕ್ಕೆ ಅಂತ ಹೇಳಿ ಕರೆಸಿದ್ರು. ಮತ್ತು ಈಗಾಗಲೇ ಚುನಾವಣೆಯಲ್ಲಿ ಭರವಸೆ ನೀಡಿದಂತೆ ನಾನು ಈ ಕದನ ವಿರಾಮವನ್ನು ಘೋಷಣೆ ಮಾಡಿಸ್ತೀನಿ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಹೇಳಿದ್ರು. ಈಗಾಗಲೇ ನಾವು ಫೋನ್ ಮಾಡಿ ನಾನು ಯುದ್ಧ ನಿಲ್ಲಿಸ್ಬಿಟ್ಟಿದೆ ಅಂತ ಹೇಳಿ ವಿಶ್ವಗುರು ನರೇಂದ್ರ ಮೋದಿ ಹೇಳ್ತಾ ಇದ್ರು. ಆದ್ರೆ ಅದು ಸುಳ್ಳು ಅಂತ ಎಲ್ಲರಿಗೂ ಗೊತ್ತು. ನರೇಂದ್ರ ಮೋದಿ ಅವರಿಗೆ ಫೋನ್ ಮಾಡಿ ಆ ಡೊನಾಲ್ಡ್ ಯಾರು ವ್ಲಾಡಿಮಿರ್ ಪುಟಿನ್ ಜೊತೆ ಮಾತನಾಡಿ ಯುದ್ಧ ನಿಲ್ಲಿಸಕ್ಕತಕ್ಕ ತಾಕತ್ ಇದೆಯಾ ಅಂತ ಹೇಳಿ ನಿಮಗೂ ಗೊತ್ತು, ನನಗೂ ಗೊತ್ತು. ಆದ್ರೆ ಅವರ ಅಂಧಭಕ್ತರು ಮತ್ತು ಚರಂಡಿ ಮಾಧ್ಯಮಗಳು ಮತ್ತು ಆ ಅವರ ಬಿಜೆಪಿಯ ಮರ್ಯಾದೆ ಇಲ್ಲದ ನಾಯಕರು ಅವರು ಅದನ್ನ ಹೇಳ್ತಾ ಹೇಳ್ತಾ ಅದನ್ನ ಹಾಡ್ತಾ ಹೋಡ್ತಾ ಹೋಗ್ತಾ ಇದ್ರು. ಇಲ್ಲಿ ನಾವು ಗಮನಿಸಬೇಕಾದ ಏನಂತಂದ್ರೆ, ಯಾವ ರೀತಿ ಅಮೆರಿಕ ತನ್ನ ದೊಡ್ಡಣ್ಣ ಡಿಕ್ಟೇಟರ್ಶಿಪ್ ಅನ್ನು ಮಾಡ್ತಿದೆ ಅಂತ ಹೇಳಲಿಕ್ಕೆ ಈ ಒಂದು ಪ್ರೆಸ್ ಮೀಟ್. ಈಗಾಗಲೇ ನಾವು ಪ್ರೆಸ್ ಮೀಟ್ ಕೆಲವು ತುಣುಕುಗಳನ್ನು ಹಾಕಿದೀವಿ ಮತ್ತು ಈ ವಿಡಿಯೋ ಜೊತೆ ಕೂಡ ನೀವು ಅದನ್ನ ನೋಡ್ತಾ ಇರ್ತೀರಾ. ಮತ್ತೆ ಆ ವಿಡಿಯೋ ಆ ಕೊನೆಗೂ ಕೂಡ ಇದನ್ನ ನೀವು ನೋಡ್ತೀರಾ. ಎರಡು ಎರಡು ಮೂರು ನಿಮಿಷದ ಸುಮಾರು ಹತ್ತು ನಿಮಿಷ ಮಾತುಕತೆ ಆಗಿದೆ. ಹತ್ತು ನಿಮಿಷದಲ್ಲಿ ಎರಡು ನಿಮಿಷ ಬಹಳ ಅತ್ಯಂತ ಪ್ರಮುಖವಾದದ್ದು. ಅಲ್ಲಿ ಡೊನಾಲ್ಡ್ ಟ್ರಂಪ್, ನೀವು ಈಗ ಡಿಕ್ಟೇಟ್ ಮಾಡೋ ಪೊಸಿಷನ್ ಇಲ್ಲ, ನಿಮ್ಮಿಂದ ದೊಡ್ಡ ಯುದ್ಧ ಆಗ್ತಾ ಇದೆ, ನೀವೇ ಇದಕ್ಕೆಲ್ಲ ಕಾರಣ ಅಂತ. ಆಗ ಜೆಲೆನ್ಸ್ಕಿ ಹೇಳ್ತಾರೆ, ನೀವು ನನ್ನನ್ನ ಈ ರೀತಿ ಮಾತನಾಡಬಾರ್ದು, ನಾನು ಯುದ್ಧ ಘೋಷಣೆ ಮಾಡಿದ್ದ, ಯುದ್ಧ ಘೋಷಣೆ ಮಾಡಿದ ಮೇಲೆ ದಾಳಿ ಮಾಡಿ ಬಂದಿದ್ದು ರಷ್ಯಾ, ರಷ್ಯಾದ ವ್ಲಾಡಿಮಿರ್ ಪುಟಿನ್, ವ್ಲಾಡಿಮಿರ್ ಪುಟಿನ್ ಅವರು ದಾಳಿ ಮಾಡಿದ್ದಾರೆ, ನಾನು ಯುದ್ಧ ನಡೆಸ್ತಲ್ಲ, ಅವರು ಯುದ್ಧ ಮಾಡ್ತಾರೆ, ನಾನು ಉತ್ತರ ಕೊಡ್ಲೇಬೇಕಾಗಿದೆ, ಯಾಕೆಂದ್ರೆ ನನ್ನ ರಾಷ್ಟ್ರ ನಾನು ಕಾಪಾಡ್ಕೋಬೇಕಾಗಿದೆ ಅಂತ. ಕೊನೆಗೆ ನೀವು ಕದನ ವಿರಾಮ ಘೋಷಣೆ ಮಾಡಿ ಅಂತಂದ್ರೆ ಘೋಷಣೆ ಮಾಡೋದು ನಾನ್ ಕದನ ವಿರಾಮ ಘೋಷಣೆ ಮಾಡ್ತೀನಿ, ಆದ್ರೆ ಆ ಕದನ ವಿರಾಮವನ್ನ ರಷ್ಯಾ ಉಲ್ಲಂಘಿಸಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂತ ಕೇಳ್ತಾರೆ. ಅಷ್ಟೇ ಅಲ್ಲ, ಜೆಲೆನ್ಸ್ಕಿ ಅಷ್ಟೇ ಕೇಳೋದಲ್ಲ, ಎದುರುಗಡೆ ಪತ್ರಕರ್ತರು ಕೂಡ ಕೇಳ್ತಾರೆ ವ್ಲಾಡಿ ಡೊನಾಲ್ಡ್ ಟ್ರಂಪ್ ಅವ್ರಿಗೆ. ಆಗ ಡೊನಾಲ್ಡ್ ಟ್ರಂಪ್ ಎಷ್ಟು ಹಾಸ್ಯಮವಾಗಿ ಮತ್ತು ವ್ಯಂಗ್ಯವಾಗಿ ಉತ್ತರ ಕೊಡ್ತಾರೆ ಅಂತಂದ್ರೆ, ಏನು what is what is your question, what is your question ಅಂತ ಕೇಳಿ, ಈಗ ಪುಟಿನ್ ಯುದ್ಧ ಕದನ ವಿರಾಮನ ಮುರಿದ್ರೆ ಏನ್ ಮಾಡ್ತೀರಾ ಅಂತಾಗ, ನಿಮ್ಮ ಈಗ ನಿಮ್ಮ ಮೇಲೆ ಬಾಂಬ್ ಇದ್ರೆ ಏನಾಗುತ್ತೆ ಅಂತ ಕೇಳಿ, ನಿಮ್ ಮೇಲೆ ಬಾಂಬ್ ಇದ್ರೆ ಏನಾಗುತ್ತೆ ಈಗ ಅಂತ. ಅಂದ್ರೆ ಈ ರೀತಿ ಉತ್ತರ ಕೊಡೋಕ್ ಬದಲು ಎದುರುಗಡೆ ಇರೋರನ್ನ ವ್ಯಂಗ್ಯ ಮಾಡೋದು, ಕಾಲು ಎಳೆಯೋದು ಮತ್ತು ಇನ್ನೇನೋ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದು. ಅಂದ್ರೆ ನಾವು ಇದನ್ನು ಕೇವಲ ಭಾರತದ ನಾಯಕರು ಮತ್ತು ಭಾರತ ರಾಜಕಾರಣಿಗಳು ಅಂತ ಅನ್ಕೊಂಡಿದ್ದು, ಸ್ವತಃ ಡೊನಾಲ್ಡ್ ಟ್ರಂಪ್ ಕೂಡ ಹಾಗೆ ಮಾಡ್ತಾರೆ. ಅಂದ್ರೆ ರಾಜಕಾರಣಿಗಳು ಅಂದ್ರೆ ವರ್ಲ್ಡ್ ಅಲ್ಲಿ ಒಂದೇ, ಎಲ್ಲ ಒಂದೇ ರೀತಿ. ಸೊ ಈಗ ನಿಮ್ ಬಾಂಬ್, ಈಗ ನಿಮ್ಮ ಮೇಲೆ ಬಾಂಬ್ ಇದ್ರೆ ಏನಾಗುತ್ತೆ ಅಂತ ಹೇಳಿ ಒಪ್ಪಂದ ಮಾಡಿಕೊಂಡು ಶಾಂತಿ ಕದನ ವಿರಾಮ ಘೋಷಣೆ ಮಾಡಿ ಮತ್ತೆ ರಷ್ಯಾ ದಾಳಿ ಮಾಡೋದು ಏನು ಅಂತ ಕೇಳೋದು ಜೆಲೆನ್ಸ್ಕಿ ಅವರ ಪ್ರಶ್ನೆ. ನಾವು ಕದನ ವಿರಾಮ ನಾವು ತಯಾರಾಗಿದ್ದೀವಿ, ಅವ್ರು ಮತ್ತೆ ಮಾಡಲ್ಲ ಅನ್ನೋಕೆ ಏನ್ ಗ್ಯಾರಂಟಿ? ಆ ಗ್ಯಾರಂಟಿಯನ್ನ ಡೊನಾಲ್ಡ್ ಟ್ರಂಪ್ ಕೊಡ್ತಾ ಇಲ್ಲ, ಹಾಗೆ ವ್ಲಾಡಿಮಿರ್ ಪುಟಿನ್ ಕೂಡ ಕೊಡ್ತಾ ಇಲ್ಲ. ಸೊ ಈಗ ಆದ್ರೆ ಕದನ ವಿರಾಮ ಕದನ ವಿರಾಮ ಅಂತ ಹೇಳಿ ನಿಮ್ಗೆಲ್ಲ ಗೊತ್ತಿದೆ ಈ ಯುದ್ಧ ನಡೀತಾ ಇರೋದು ಯಾಕೋಸ್ಕರ ಅಂತ.
ನಿಮ್ಗೆ ಪಾಕ್ ಆಕ್ರಮಿತ ಕಾಶ್ಮೀರ ನಮ್ಮ ವಿಷಯ ಗೊತ್ತು ನಿಮ್ಗೆ. ನಮ್ಮ ದೇಶದ ಪಾ ಪಾಕಿಸ್ತಾನ ಪಾಕಿಸ್ತಾನ ನಮ್ಮ ದೇಶದ ಭಾಗವಾಗಿರ್ತ ಆಗಿದ್ದಂಥ ಸಂದರ್ಭದಲ್ಲಿ, ಆ ದೇಶ ವಿಭಜನೆ ಸಂದರ್ಭದಲ್ಲಿ ನಮ್ಮ ಒಂದು ಭಾಗವನ್ನ ಪಾಕ್ ಆಕ್ರಮಿತ ಕಾಶ್ಮೀರವಾಗಿ ಅವರು ಇಟ್ಕೊಂಡಿದ್ದಾರೆ. ಇದಕ್ಕೆ ಯುದ್ಧಗಳಾಗಿದೆ, ವಿಶ್ವಮಟ್ಟದಲ್ಲಿ ಮಾತುಕತೆಗಳಾಗ್ತಾ ಇದೆ. ಎಷ್ಟೋ ಬಾರಿ ಅಮೆರಿಕ ಹೇಳಿದ್ರೆ ನಾನು ಸರಿ ಮಾಡ್ತೀನಿ ಅಂತ ಹೇಳುತ್ತೆ, ಈ ಕಡೆ ರಷ್ಯಾ ಹೇಳುತ್ತೆ, ಈ ಕಡೆ ಚೀನಾ ಹೇಳುತ್ತೆ. ಆದ್ರೆ ಭಾರತ ಯಾವಾಗಲೇ ಹೇಳಿದ್ರೆ ಇದು ನಮ್ಮ ಪಾಕಿಸ್ತಾನ ನಡುವಿನ ಮಾತುಕತೆ, ಬೇರೆ ಯಾರು ಮೂರನೇ ಬರಬಾರದು ಅಂತ ಕೂಡ ಹೇಳಿದೆ. ಆದ್ರೆ ಡೊನಾಲ್ಡ್ ಟ್ರಂಪ್ ಈಗ ನಾವ್ ಹೆಂಗ ಪಾಕ್ ಆಕ್ರಮಿತ ಕಾಶ್ಮೀರದ ಕಾಶ್ಮೀರ ನಮ್ದ, ಭಾರತದ, ಪಾಕಿಸ್ತಾನದ, ಈ ಪ್ರಶ್ನೆ ಇದೆ. ಹೌದು, ಅಬ್ಸಲ್ಯೂಟ್ಲಿ ನೋ ಡೌಟ್, ಅದು ಭಾರತದ. ಅಲ್ಲಿಯ ಜನ ಕೂಡ ಭಾರತಕ್ಕೆ ಬರಕ್ ತಯಾರಾಗಿದೆ. ಆದ್ರೆ ಅದನ್ನು ಕಬ್ಜಾ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು, ಇಡೀ ತಮ್ಮ ಆರ್ಥಿಕತೆಯನ್ನ, ತಮ್ಮ ಹಣವನ್ನ ಅಲ್ಲಿ ಸುರಿತಾ ಇರ್ತಕ್ಕಂಥದ್ದು ಪಾಕಿಸ್ತಾನ. ಪಾಕಿಸ್ತಾನಕ್ಕೆ ಹಣವನ್ನ ಮತ್ತು ಆ ಶಸ್ತ್ರಾಸ್ತ್ರಗಳನ್ನ ಕೊಡೋದು ಯಾರು? ಅಮೆರಿಕ. ಹಾಗೆ ಶಾಂತಿ ಸ್ಥಾಪನೆ ಮಾಡ್ತೀವಿ ಬನ್ನಿ ಮಾತುಕತೆಗೆ ಅಂತ ಕರೆಯೋದು ಯಾರು? ಅಮೆರಿಕ. ತೊಟ್ಲನು ತೂಗಿ ಮಗುನೂ ಚೂಟೋದು ಅಮೆರಿಕ. ಇದು ಇವತ್ತಂದಲ್ಲ, ಎಲ್ಲರಿಗೂ ಗೊತ್ತಿದೆ ವಿಚಾರ. ಮತ್ತು ರಷ್ಯಾ ಕೂಡ, ರಷ್ಯಾ ನಾವು ನಮ್ಮ ವಿದೇಶಾಂಗ ನೀತಿ non align movement, non align movement NAM ಅಂತ ಕರಿತೀವಿ, ಅಂದ್ರೆ ಅಲಿಪ್ತ ನೀತಿ ಅಂತ ಕರಿತೀವಿ. ಇದು ಪ್ರಧಾನಿ ಮೊದಲ ಪ್ರಧಾನಿ ನೆಹರೂರವರ ಒಂದು ವಿಶ್ವದ ಅತ್ಯಂತ ಶಾಂತಿಯುತ ಒಪ್ಪಂದ. ಸೊ ಈ ಒಪ್ಪಂದ ಪ್ರಕಾರ, ಅಂದ್ರೆ ಈ ನ್ಯಾಮ್ ಒಪ್ಪಂದ ಪ್ರಕಾರ ನಾವು ಯಾವುದೇ ವಿರುದ್ಧ, ದೇಶದ ವಿರುದ್ಧ ನಾವು ದಂಡೆತ್ತು ಹೋಗಲ್ಲ, ನಾವು ದಾಳಿ ಮಾಡಲ್ಲ, ಹಾಗೆ ಯುದ್ಧವನ್ನು ನಾವು ಸಪೋರ್ಟ್ ಮಾಡೋದು ಕೂಡ ಅಂತ. ಇಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ನಾವು ಜೆಲೆನ್ಸ್ಕಿ ವಿಷಯ ಮಾತಾಡ್ಬೇಕಾದ್ರೆ ಇಲ್ಲಿ ಯಾಕೆ ನಾವು ಭಾರತ ವಿಷಯ ತಗೋತೀವಿ ಅಂತಂದ್ರೆ, ಯುಕ್ರೇನ್ ಕಥೆನೂ ಅದೇನೆ. ಯುಕ್ರೇನ್ ರಷ್ಯಾದ ಒಂದು ಭಾಗ ಅಂತ ರಷ್ಯಾ ಹೇಳುತ್ತೆ. ಆದ್ರೆ ಯುಕ್ರೇನ್ ಹೇಳುತ್ತೆ ಇಲ್ಲ, ನಾವು ನಮ್ದು ಪ್ರತ್ಯೇಕ ರಾಷ್ಟ್ರ, ಪ್ರಜಾಪ್ರಭುತ್ವ ರಾಷ್ಟ್ರ, ಪರಮಾಧಿಕಾರ ಹೊಂದಿರತಕ್ಕಂಥ ರಾಷ್ಟ್ರ ಅಂತ ಹೇಳಿ ಜೆಲೆನ್ಸ್ಕಿ ಹೇಳ್ತಾರೆ. ಹೌದು, ಅದು ಹಾಗೇನೆ ಇರೋದು. ಆದ್ರೆ ನೀವು ನಮ್ಮ ನಮ್ಮಲ್ಲಿ ಬರ್ಬೇಕಾದ ದೇಶ ಬಿಡ್ಬೇಕು ಅಂತ ಹೇಳ್ತಾರೆ ಪುಟಿನ್. ಸೊ ಇದು ಪಿ ಓ ಕೆ ಅರ್ಥ ಆಯ್ತಲ್ಲ, ಸೇಮ್ ಅಲ್ಲಿ ಪಿ ಓ ಕೆ, ಇಲ್ಲಿ ಯುಕ್ರೇನ್. ಸೊ ಈ ಯುಕ್ರೇನ್ ನ ಯಾಕೆ ಜ ಪುಟಿನ್ಗೆ ಯಾಕೆ ಬೇಕು ಅಂತಂದ್ರೆ, ಪುಟಿನ್ಗೆ ಯಾಕೆ ಬೇಕು ಅಂತಂದ್ರೆ ಅಮೆರಿಕ ಮತ್ತು ಉಳಿದ ದೇಶಗಳಿಗೆ ಈ ಯುರೋಪಿಯನ್ ಭಾಗಕ್ಕೆ, ಯುರೋಪಿಯನ್ ಕಂಟ್ರಿಗೆ ಎಂಟ್ರಿ ಆಗಕ್ಕೆ ಈ ಒಂದು ಯುಕ್ರೇನ್ ಬಹಳ ಇಂಪಾರ್ಟೆಂಟ್ ಜಾಗದಲ್ಲಿ. ಮತ್ತು ನಿನ್ನೆ ಅವ್ರು ಕಳಿಸಿದ ಮಾತುಕತೆಯಲ್ಲಿ ಖನಿಜ ಒಪ್ಪಂದಗಳ ಮಾಡ್ಕೋಬೇಕಾಗಿತ್ತು. ನಾನು ನಿನಗೆ ಸಹಾಯ ಮಾಡಿದ್ದೀನಿ, we helped a lot, ನೀವು ನಂಗೆ ಥ್ಯಾಂಕ್ಫುಲ್ ಆಗಿರ್ಬೇಕು, ನೀವು ನಿಮ್ಗೆ ಯಾರು ಒಬಾಮಾ ನಿಮ್ಗೆ ಸಹಾಯ ಮಾಡಿದ್ದಾರೆ, ಹಾಗೆ ಜೋ ಬೈಡನ್ ಸಹಾಯ ಮಾಡಿದರೆ ನಾನು ಕೂಡ ಮಾತನಾಡ್ತೀನಿ, ನಾನು ಮಾಡ್ತಾ ಇದ್ದೀನಿ, ನೀವು ಯುದ್ಧ ನಿಲ್ಲಿಸ್ಬೇಕು ಅಂತ ಹೇಳಿ. ಮತ್ತು ಯುದ್ಧ ನಿಲ್ಸಕ್ಕೆ ಏನ್ ಗ್ಯಾರಂಟಿ ಅಂತ ಕೇಳಿದಾಗ ಜೋ ಬೈಡನ್ ಮಾತು ಉಳಿಸ್ಕೊಳ್ಳಿಲ್ಲ, ಹಾಗೆ ಒಬಾಮ ಕೂಡ ಮಾತು ಉಳಿಸ್ಕೊಳ್ಳಿಲ್ಲ, ಹಾಗಾಗಿ ಪುಟಿನ್ ಯುದ್ಧ ನಿಲ್ಲಿಸಲಿಲ್ಲ. ಆದ್ರೆ ಜೋ ಬೈಡನ್ ನನ್ನ ಯಾರು ಪುಟಿನ್ ನನ್ನ ಮಾತು ಕೇಳ್ತಾರೆ, ನನಗೆ ಗೌರವಿಸ್ತಾರೆ, ಯುದ್ಧ ನಿಲ್ಲಿಸ್ತಾರೆ ಅಂತ. ಸೊ ಅಲ್ಲಿಗೆ ಟ್ರಂಪೇ ಗ್ಯಾರಂಟಿ. ಸೊ ಆದ್ರೆ ಅವ್ರು ಅದನ್ನ ಹೇಳೋ ನಾನ್ ಗ್ಯಾರಂಟಿ ಅಂತ ಹೇಳಲ್ಲ ಅವ್ರು. ನನ್ನ ಮಾತು ಅವ್ರು ಕೇಳ್ತಾರೆ ಅಂದ್ರೆ ಆ ಮಾತು ಮುರಿಯೋ ಯಾರ್ದೋ ಮಾತನ್ನ ಯಾರೋ ಮುರಿಯೋದಕ್ಕೆ ಎಷ್ಟೊತ್ತು, ಅದೆಲ್ಲ ನಮಗೆ ಗೊತ್ತಿದೆ. ಸೊ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ಒಬ್ಬ ವ್ಯಕ್ತಿಯ ಮೇಲೆ ನಿರ್ಧಾರ ಮಾಡ್ಕೊಂಡು ಯಾರೋ ವ್ಯವಹಾರವನ್ನ ಮಾಡೋಕ್ಕಾಗಲ್ಲ. ವಿಶ್ವಸಂಸ್ಥೆ ಕೂಡ ಈಗಾಗಲೇ ಹಲವು ಬಾರಿ ರಷ್ಯಾಗೆ ಹೇಳಿದೆ ಮತ್ತು ಅಮೆರಿಕ ಮತ್ತಿತರ ಯುರೋಪಿಯನ್ ರಾಷ್ಟ್ರಗಳೆಲ್ಲ ಕೂಡ ಈಗಾಗಲೇ ರಷ್ಯಾದ ವಿರುದ್ಧ ತಮ್ಮ ಸ್ಯಾಂಕ್ಷನ್ ಸ್ಯಾಂಕ್ಷನ್ ಅಂದ್ರೆ ನಿರ್ಬಂಧವನ್ನ ಹೇರಿವೆ. ಈ ನಿರ್ಬಂಧ ಹೇರಿರ್ತಕ್ಕಂಥ ಸಂದರ್ಭದಲ್ಲಿ ರಷ್ಯಾವನ್ನ ಏಕಾಂಗಿಯಾಗಿಸ್ತಕ್ಕಂಥ ಸಂದರ್ಭದಲ್ಲಿ ರಷ್ಯಾಗೆ ಸಮ ಬೆಂಬಲ ಕೊಟ್ಟಿದ್ದು ಚೀನಾ, ಆ ನಮ್ಮ ಭಾರತ ಮತ್ತು ಸ್ವಲ್ಪ ಮಟ್ಟಿಗೆ ಪಾಕಿಸ್ತಾನ. ಇಲ್ಲಿ ಭಾರತ ತನ್ನ ನಿಲುವೆಯನ್ನ ನಮ್ಮ ಅಲಿಪ್ತ ನೀತಿಯ ಪ್ರಕಾರ ನಾವು ಯಾವ ಯುದ್ಧದ ಪರವೂ ಅಲ್ಲ, ನಾವು ಯಾವ ಯುದ್ಧದ ಪರವೂ ಇಲ್ಲ. ಸೊ ಅದನ್ನ ಹೇಳ್ಬೇಕಾಗಿತ್ತು. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಇದೇ ಟ್ರಂಪ್ ಅವರ ಜೊತೆ ಹದಿನಾರು ಹನ್ನೆರಡನೇ ತಾರೀಕು ಹನ್ನೆರಡು ಹದಿಮೂರನೇ ತಾರೀಕು ಫೆಬ್ರವರಿ ಏನ್ ಹೇಳ್ತಾರೆ, ನಾವು ಅಲಿಪ್ತ ನೀತಿ ಅಲ್ಲ, ನಮ್ಮ ನಮ್ಮ ಸ್ಟ್ಯಾಂಡ್ ಇದೆ ಅಂತ. ಏನ್ ಸ್ಟ್ಯಾಂಡ್ ಅಂದ್ರೆ ಈ ಹಿಂಗೆ ತಿರುಗಿಸಿ ಹೇಳೋದು, ತಿರುಗಿಸಿ ತಿರುಗಿಸೋ ಮುರುಗ್ಸೋ ಮೋದಿ ಏನ್ ಹೇಳ್ತಾರೆ, ನಾವು ಶಾಂತಿಯ ಪರ ಇದ್ದೀವಿ ಅಂತ. ಅಲಿಪ್ತ ನೀತಿ ಅಂದ್ರೆ ಏನು ಸರ್? ಅಲಿಪ್ತ ನೀತಿ ಅಂದ್ರೆ ನಾವು ಯಾವ ಕಡೆನೂ ಅಲ್ಲ, ನಾವು ಸುಮ್ಮನಿರ್ತೀವಿ ಅಂತ ಅರ್ಥ. ಅಂದ್ರೆ ಅದೇ ಶಾಂತಿ, ಶಾಂತಿ ಕಾಪಾಡ್ಬೇಕು ನಾವು, ನಮ್ ನಮ್ಮ ಸ್ಟ್ಯಾಂಡ್ ಇದೆ ಅಂದ್ರೆ ಇದೊಂದು ನೀತಿ ಇದೆ ಇವ್ರದ್ದು, ಶಾಂತಿ ನೀತಿ. ಅಲಿಪ್ತ ನೀತಿ ಅಂದ್ರೂ ಅದನ್ನೇ. ಆದ್ರೆ ಅಲಿಪ್ತ ನೀತಿಗೆ ಮರ್ಯಾದೆ ಕೊಟ್ರೆ ನೆಹರು ಮರ್ಯಾದೆ ಕೊಟ್ಟಂಗಾಗತ್ತಲ್ಲ, ಮೋದಿಯವರ ಮೀಸೆ ಮಣ್ಣಾಗ್ಬಿಡುತ್ತಲ್ಲ, ಇದು ಸಾರಿ ಮೋದಿಯವರ ಮೋದಿಯವರ ಮೀಸೆ ಮಣ್ಣಾಗ್ಬಿಡುತ್ತಲ್ಲ, ಅದಕ್ಕೆ ಅವರು ಈ ಮಾತನ್ನ ಹೇಳ್ತಾರೆ. ಇಲ್ಲಿ ಬಹಳ ಮುಖ್ಯವಾಗಿ ನಮ್ಗೆ ಗಮನಿಸ್ಬೇಕಾದ್ದು, ಜೆಲೆನ್ಸ್ಕಿ ಟ್ರಂಪ್ ಈ ರೀತಿ ನಮಗೆ ನೀವು ಬದ್ಧವಾಗಿರ್ಬೇಕು, ನಮಗೆ ನೀವು ಕೃತಜ್ಞತೆ ಆಗಿರ್ಬೇಕು, ಥ್ಯಾಂಕ್ಫುಲ್ ಆಗಿರ್ಬೇಕು. You are insulting, you are dis disrespecting America, you are disrespecting American fund, you are disrespecting American things. ಅಂದ್ರೆ ಅಮೆರಿಕ ಅವ್ರಿಗೆ ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದೆ, ಸಾಕಷ್ಟು ನೆರವುಗಳನ್ನ ಕೊಟ್ಟಿದೆ, ಇದನ್ನ ಅವ್ರು ಹೇಳ್ತಾರೆ. ಅಂದ್ರೆ ಕೊಟ್ಟಿದ್ದು ಪರರಿಗೆ ಮತ್ತು ಏನೋ ಏನು ಹೇಳ್ತೀವಿ ನಾವು, ಕೊಟ್ಟಿದ್ದು ಪರರಿಗೆ ಬೇರೆಯವ್ರಿಗೆ ಗೊತ್ತಾಗ್ಬಾರ್ದು ಅನ್ನೋ ರೀತಿಯನ್ನು ಇರ್ತದೆ. ಆದ್ರೆ ಇವರು ನಾವು ನಿಮ್ಗೆ ಅದು ಕೊಟ್ಟಿದ್ದೀವಿ, ಅನುದಾನ ಎಲ್ಲ ಕೊಟ್ಟಿದ್ದೀವಿ, ನಿಮ್ಗೆ ಸಹಾಯ ಮಾಡಿದ್ದೀವಿ, ಈಗ ನಮಗೆ ನೀವು ಖನಿಜಗಳನ್ನ ನಮಗೆ ಕೊಡಿ ಅಂತ ಕೇಳ್ತಾರೆ. ಅಂದ್ರೆ business, Trump is business man, that is not doubt, Trump is business man. So ಈ ಬಿಸ್ನೆಸ್ ಮನ್ಗೆ ಹಂಗೆ ತಿರುಗೇಟ್ ಕೊಟ್ಟಿರೋ ಜೆಲೆನ್ಸ್ಕಿ, ಇಲ್ಲ ನಾನು ಯುದ್ಧವನ್ನ ನಿಲ್ಲಿಸ್ಬೇಕು ಅಂದ್ರೆ ಅಥವಾ ನಿನ್ ಜೊತೆ ಶಾಂತಿ ಇದು ಏನು ಖನಿಜ ಒಪ್ಪಂದ ಮಾಡ್ಕೋಬೇಕು ಅಂದ್ರೆ ನಾನು ನಮ್ಮ ದೇಶದ ನಮ್ಮ ದೇಶದ ಜನರನ್ನು ಕೇಳಬೇಕು ಮತ್ತು ನಮ್ಮ ದೇಶದ ಸಂಸತ್ತನ್ನು ಕೇಳಬೇಕು, ಸಂಸದರನ್ನ ಕೇಳಬೇಕು, ನಾನೇ ನಿರ್ಧಾರ ತಗೊಳಕ್ಕಾಗಲ್ಲ, ಸಾರಿ ಅಂತ ಹೇಳ್ತಾರೆ.
ಮತ್ತು ಅಷ್ಟಾದ ಕೆಲವೇ ಕ್ಷಣಗಳಲ್ಲಿ ಪತ್ರಿಕಾಗೋಷ್ಠಿ ಮುಗಿತದೆ, ಅವರು ಬೇರೆ ಕೊಠಡಿಗೆ ಹೋಗ್ತಾರೆ. ಕೊಠಡಿಗೆ ಹೋದ ತಕ್ಷಣ ನೀವು ಇಲ್ಲಿಂದ ಹೊರಡಿ ಅಂತ ಒಂದು ಮೆಸೇಜ್ ಕೂಡ ಜೆಲೆನ್ಸ್ಕಿ ಬರುತ್ತೆ. ಜೆಲೆನ್ಸ್ಕಿ ಅಲ್ಲಿಂದ ಬರ್ತಾರೆ. ಆ ಜೆಲೆನ್ಸ್ಕಿ ಅಲ್ಲಿಂದ ಬಂದಾಗ ಆ, ಅಲ್ಲಿ ಒಂದು ಟ್ವೀಟ್ ಮಾಡ್ತಾರೆ, ನಾವು ಅಮೆರಿಕ ಗೌರವ ಕೊಡ್ತೀವಿ, ಅವ್ರು ನಮ್ಗೆ ಸಹಾಯ ಮಾಡಿದ್ರೆ we are thanking and ನಮ್ಮ ಮಾತುಕತೆ ಮುಂದೆ ನಾವು ಅಮೆರಿಕ ಜೊತೆ ಸಂಬಂಧ ಚೆನ್ನಾಗಿರುತ್ತೆ ಅಂತ. ಮಾ ಎಲ್ಲ ಅವಮಾನಕ್ಕೂ ಅಲ್ಲೇ ತಿರುಗೇಟು ಕೊಟ್ಟು ಅಮೆರಿಕ ಸಂಬಂಧ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಈ ಅಮೆರಿ ಅಮೆರಿಕ ಅಧ್ಯಕ್ಷ ಮತ್ತು ಯುಕ್ರೇನ್ ಅಧ್ಯಕ್ಷರ ನಡುವಿನ ಮಾತುಕತೆ ಹತ್ತು ಹನ್ನೆರಡು ನಿಮಿಷ ಇವತ್ತು ವಿಶ್ವದಲ್ಲಿ ವೈರಲ್ ಆಗಿದೆ. ಈ ವೈರಲ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಯುರೋಪಿನ ನಾಯಕರು ಯುರೋಪಿನ ನಾಯಕರು ಮತ್ತು ಅಮೆರಿಕವನ್ನ ವಿರೋಧಿಸ್ತಕ್ಕಂಥ ನಾಯಕರುಗಳು ಮತ್ತು ಅಮೆರಿಕಾದಲ್ಲೇ ಕೆಲವರು ಜೆಲಾನ್ಸ್ಕಿಗೆ ಸಪೋರ್ಟ್ ಮಾಡ್ತಾರೆ. Yes, you have done, you are brave, you are brave, you are brave, don't bend, bend ಆಗ್ಬೇಡ, ಬಗ್ಬೇಡ ಅವ್ರಿಗೆ. ನೀನು ನಿನ್ನ ರಾಷ್ಟ್ರದ ಗೌರವವನ್ನು ನೀನು ಕಾಪಾಡ್ಕೊಂಡಿದ್ಯಾ, ನಿನ್ ಗೌರವವನ್ನು ಕಾಪಾಡ್ಕೊಂಡಿದ್ಯಾ, ಆತ್ಮಸಾಕ್ಷಿಯನ್ನು ಕಾಪಾಡ್ಕೊಂಡಿದ್ಯಾ, ಆತ್ಮ ಗೌರವವನ್ನು ಕಾಪಾಡ್ಕೊಂಡಿದ್ಯಾ, ಹೆದರ್ಕೋಬೇಡ ಅಂತ ನಾವು ನಿನ್ ಜೊತೆ ಇದೀವಿ ಅಂತ ಹೇಳಿ ಇಡೀ ಯುರೋಪ್ ಇಡೀ ಯುರೋಪ್ ಬೆಂಬಲವನ್ನು ಕೊಡ್ತಾರೆ. ಯುರೋಪಿಯನ್ ರಾಷ್ಟ್ರಗಳು, ಫ್ರಾನ್ಸ್, ನೆದರ್ಲ್ಯಾಂಡ್, ಎಲ್ಲ ರಾಷ್ಟ್ರಗಳು ಅವರಿಗೆ ಜೆಲೆನ್ಸ್ಕಿ ಅವರಿಗೆ ಟ್ವೀಟ್ ಮಾಡಿ ಹೇಳ್ತಾರೆ. What about Modi? Modi not speaking. ಇಲ್ಲಿ ನಾವು ಗಮನಿಸಬೇಕಾದ ಮೋದಿನ ಯಾಕೆ ನಾವು ಇಲ್ಲಿ ಹೋಲಿಸ್ತಾ ಇದೀವಿ ಅಂತಂದ್ರೆ, ಖನಿಜ ಒಪ್ಪಂದಕ್ಕೆ ಸೈನ್ ಹಾಕಿ ಅಂತಂದ್ರೆ ಜೆಲೆನ್ಸ್ಕಿ ನಾನು ಸೈನ್ ಹಾಕಲ್ಲ ಅಂತ ಹೇಳಿ ಒಪ್ಪಂದವನ್ನು ರದ್ದು ಮಾಡಿ ಬರ್ತಾರೆ. ನನ್ನನ್ನು ರಾಷ್ಟ್ರ ಕೇಳಬೇಕು, ಸಂಸತ್ತನ್ನ ಕೇಳಬೇಕು. ಆದ್ರೆ ಇದೇ ಇದೇ ಟ್ರಂಪ್ ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕು ಹದಿಮೂರನೇ ತಾರೀಕು ಮೋದಿಯವರ ಮುಂದೆ ಭಾರತ ಟ್ಯಾಕ್ಸ್ ಟೆರರಿಸ್ಟ್ ದೇಶ, ಅತಿ ಹೆಚ್ಚು ತೆರಿಗೆ ಹಾಕುತ್ತಿದ್ದು ಈ ದೇಶ, ಈ ದೇಶಕ್ಕೆ ಯಾವುದೇ ಅನುದಾನ ಕೊಡಬಾರದು, ನಾವು ರೆಸಿಪ್ರೋಕಲ್ ರೆಸಿಪ್ರೋಕಲ್ ಟ್ಯಾಕ್ಸ್ ನಿಮ್ಗೆ ಹಾಕ್ತೀವಿ, ನೀವೆಷ್ಟು ಹಾಕ್ತೀರಾ ಅಷ್ಟು ನಾವು ಟ್ಯಾಕ್ಸ್ ಹಾಕ್ತೀವಿ, ನೀವೇನು ಮನುಷ್ಯರ ನೀವು ಇಷ್ಟೊಂದು ಟ್ಯಾಕ್ಸ್ ಹಾಕ್ತೀರಾ ನೀವು ಅಂತ ಹೇಳಿ. ಹಾಗೆ ಟ್ವೆಂಟಿ ಒನ್ ಮಿಲಿಯನ್ ಡಾಲರ್ ಕತೆ ಬಿಡ್ತಾರೆ. ಆಮೇಲೆ ಅಲ್ಲೇ ಪತ್ರಿಕಾಗೋಷ್ಠಿಯಲ್ಲೇ ಮೋದಿಯನ್ನ ಚುಚ್ಚುವ, ಮೋದಿಯನ್ನು ಅವಮಾನ ಮಾಡ್ತಕ್ಕಂಥ, ಭಾರತ ದೇಶವನ್ನು ಅವಮಾನ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ನಿಮ್ಮ ಮೇಲೆ ಹೆಚ್ಚು ಟಾರಿಫ್ ಹಾಕ್ತೀವಿ, ಹೆಚ್ಚು ಟಾರಿಫ್ ಹಾಕ್ತೀವಿ, ನಿಮ್ಗೆ ಹೆಚ್ಚು ಟ್ಯಾಕ್ಸ್ ಹಾಕ್ತೀವಿ, ನಿಮ್ಗೆ ಆ ಕೆಲವು ಒಪ್ಪಂದಗಳನ್ನ ನಾವು ಮಾಡ್ಕೊಡಲ್ಲ. ಮತ್ತೆ ಇನ್ನೊಂದೇನು ಅಂತಂದ್ರೆ, ನೀವು ನಮ್ಮ ನಮ್ಮ ದೇಶದಿಂದಲೇ ನೀವು ಪೆಟ್ರೋಲಿಯಂ ಉತ್ಪನ್ನ ತೆಗೆದುಕೊಳ್ಬೇಕು, ನಮ್ಮ ದೇಶದಿಂದಲೇ ನೀವು ಪೆಟ್ರೋಲ್ ಉತ್ಪನ್ನ ತಗೊಳ್ಬೇಕು, ಹಾಗೆ ನಮ್ಮ ದೇಶದಿಂದಲೇ ಗ್ರೀನ್ ಗ್ಯಾಸ್ ಅನ್ನು ತಗೋಬೇಕು, ನಮ್ಮ ದೇಶದಿಂದಲೇ F seventy three fifty three fifty three seventy three ಆ ಯುದ್ಧ ವಿಮಾನಗಳು ತೆಗೆದುಕೋಬೇಕು. ಯಾವ ಯುದ್ಧ ವಿಮಾನಗಳನ್ನ ಮೋದಿ ಟ್ರಂಪ್ ಅವರ ಗೆಳೆಯ ಎಲಾನ್ ಮಸ್ಕ್ ಫೇಲ್ಯೂರ್, ಇದೊಂದು ಫ್ಲಾಪ್ ಅಂತ ಹೇಳಿದ್ರು, ಆ ವಿಮಾನ ನಮ್ ನಮ್ ತಲೆ ಕಟ್ಟಕ್ಕೆ ಬರ್ತಾ ಇದಾರೆ ಇವರು ಟ್ರಂಪ್.
ಮತ್ತೆ ಗ್ರೀನ್ ಎನರ್ಜಿಯನ್ನ ಒಪ್ಪಂದ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅತ್ಯಂತ ಕಡಿಮೆ ಯಾರು ಸೌದಿ ಅರೇಬಿಯಾ ದೇಶವು ನಮ್ಗೆ ಅತ್ಯಂತ ಕಡಿಮೆ ರೇಟ್ ನಲ್ಲಿ ತೈಲವನ್ನ ಕೊಡ್ತಾ ಇದ್ದಾರೆ, ರಷ್ಯಾ ಕೊಡ್ತಾ ಇದೆ, ನಮ್ಮನ್ನು ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ಬರೀ ತಗೋಬೇಕು ಅಂತ ಹೇಳ್ತಾ ಇಲ್ಲ, ಅಷ್ಟಕ್ಕೂ ಸೈನ್ ಹಾಕ್ಸಿದ್ದಾರೆ, ಬಲ್ಲೆ ಕೂತ್ಕೊಂಡು ಸೈನ್ ಹಾಕ್ಸಿದ್ದಾರೆ. ನಮ್ ಪುಣ್ಯಾತ್ಮ ಈ ಪುಣ್ಯ ಈ ಮಹಾನ್ ಮೋದಿ ವಿಶ್ವಗುರು ಸೈನ್ ಹಾಕಿ ಬಂದಿದ್ದಾರೆ. ನೋಡಿ, ಜಲನ್ಸ್ಕಿ ಏನ್ ಹೇಳ್ತಾರೆ, ಜಲನ್ಸ್ಕಿ ಏನ್ ಹೇಳ್ತಾರೆ, ನಾನು ಸಂಸತ್ತನ್ನ ಕೇಳಬೇಕು, ನಮ್ ದೇಶವನ್ನು ಕೇಳ್ಬೇಕು, ನಾನು ಸೈನ್ ಹಾಕಲ್ಲ ನಾನು ಅಂತ ಹೇಳಿ ಬರ್ತಾರೆ. ಇವರು ಆ ಏನೋ ನಾವು ನಿಮ್ಗೆ ಟಾರಿಫ್ ಹಾಕ್ತಾ ಇದೀವಿ, ಏನು ಮಾತಾಡಲ್ಲ, ನಗ್ತಾರೆ. ಅರ್ಥ ಆಗಲ್ವಾ ಇಂಗ್ಲೀಷು? ಟಾರಿಫ್ ಹಾಕ್ತೀವಿ ಅಂದ್ರೂ ನಮ್ಮ ಮಾತಾಡಲ್ಲ, ನಿಮ್ಮ ಮೇಲೆ ಹೆಚ್ಚು ತೆರಿಗೆ ಹಾಕ್ತಾ ಇದೀವಿ ಅಂದ್ರೂ ಮಾತಾಡಲ್ಲ, ಮತ್ತು ನೀವು ನಮ್ಮ ಪೆಟ್ರೋಲ್ ತಗೋಬೇಕು ಮಾತಾಡಲ್ಲ, ನಮ್ಮ ಗ್ಯಾಸ್ ಅನ್ನು ತಗೋಬೇಕು ಮಾತಾಡಲ್ಲ, ಮತ್ತು ನಮ್ಮ ಬೇಕಾರ್ ವೇಸ್ಟ್ ವೇಸ್ಟ್ ಆಗಿ ಬಿದ್ದಿರೋ ವಿಮಾನ ಯುದ್ಧ ವಿಮಾನ ಕೊಂಡ್ಕೋಬೇಕು ಮಾತನಾಡಲ್ಲ, ಮತ್ತು ಅಣು ವಿಕಿರಣ ಅಣು ವಿಕಿರಣ ನೀವು ನಮಗೆ ರಿಲ್ಯಾಕ್ಸ್ ಮಾಡ್ಬೇಕು, ಮತ್ತು ಎಲಾನ್ ಮಸ್ಕ್ ಬಿಸ್ನೆಸ್ಗೆ ಅನುವು ಮಾಡಿಕೊಡ್ಬೇಕು ನಿಮ್ ದೇಶದಲ್ಲಿ, ಮತ್ತು ತೆರಿಗೆಯನ್ನು ನೀವು ಕಡಿಮೆ ಮಾಡಬೇಕು, ಅಮೆರಿಕನ್ ಕಂಪನಿಗಳಿಗೆ ತೆರಿಗೆಯನ್ನ ಕಂಪನಿ ಕಡಿಮೆ ಮಾಡಬೇಕು. ಈ ರೀತಿಯ ಸರಣಿ ಸರಣಿ ಒಪ್ಪಂದಗಳನ್ನ ಮಾಡಿಸ್ಕೊತಾರೆ. ಈ ಎಲ್ಲದಕ್ಕೆ ಇವರು ಮೋದಿ ಕಣ್ಣು ಮುಚ್ಕೊಂಡು ಸೈನ್ ಹಾಕಿ ಸೈನ್ ಹಾಕಿ ಸೈನ್ ಹಾಕಿ ಬರ್ತಾರೆ. ಆದ್ರೂ ಕೂಡ ನಮ್ಮ ದೇಶದ ನಾಗರಿಕರಿಗೆ ಇವರು ಈ ಡೊನಾಲ್ಡ್ ಟ್ರಂಪ್ ಸರಪಳಿ ಹಾಕಿ ಕೈಗೆ ಕಾಲಿಗೆ ಬೇಡಿ ಹಾಕಿ ಅವರನ್ನ ಕೈದಿಗಳಿಂದ ಪ್ರಾಣಿಗಳಿಂದ ಕಡೆಯಾಗಿ ನಡೆಸ್ಕೊಂಡು ನಲವತ್ತು ಗಂಟೆ ಪ್ರಯಾಣ ಮಾಡಿ ಅವ್ರು ನಮ್ಮ ದೇಶಕ್ಕೆ ಕಳಿಸ್ತಾರೆ. ಒಂದು ಒಂದ್ ಸೀಟಲ್ಲಿ ಟಾಯ್ಲೆಟ್ ಇಲ್ದೇನೆ, ಏನು ತಿನ್ನಕ್ ಕೊಡ್ದೇನೆ ಅತ್ಯಂತ ಅಮಾನವೀಯಾಗಿ ನಡೆಸ್ಕೊತಾರೆ. ಇದು ಯಾವುದನ್ನು ನರೇಂದ್ರ ಮೋದಿ ಕೇಳಲ್ಲ. ಅವ್ರು ಹೇಳಿದಕ್ಕೆಲ್ಲ ಸೈನ್ ಹಾಕ್ಬಿಡ್ತಾರೆ. ಅವರು ಅವರು ಹೇಳ್ಬೋದಾಗಿತ್ತಲ್ಲ, ನಮ್ಮ ದೇಶಕ್ಕೆ ಕೇಳಿ ಹೇಳ್ತೀನಿ ಅಂತ ಹೇಳಿ, ನಮ್ಮ ದೇಶದ ಸಂಸತ್ತನ್ನು ಕೇಳ್ತೀನಿ, ನಮ್ಮ ವಿರೋಧ ಪಕ್ಷಗಳನ್ನು ಕೇಳಿ ಹೇಳ್ತೀನಿ ಅಂತ ಹೇಳ್ಬೋದಾಗಿತ್ತಲ್ಲ. ಯಾಕೆ ಹೇಳಿಲ್ಲ? ಭಯ. ಯಾರ ಭಯ? ಟ್ರಂಪ್ ಅವ್ರ ಭಯ. ಯಾಕೆ ಭಯ? ಯಾರನ್ನ ಉಳಿಸಕ್ಕೋಸ್ಕರ ಭಯ. ಈಗ ಹೊಸದಾಗಿ ಕತೆ ಬರ್ತಾ ಇದೆ. ನರೇಂದ್ರ ಮೋದಿಯವರ ಗರ್ಲ್ ಫ್ರೆಂಡ್ ಅಮೆರಿಕಾದಲ್ಲಿದ್ದಾರೆ. ಸೊ ಅವರಿಂದ ಕೆಲವು ಸತ್ಯಗಳು ಆಚೆ ಬರ್ತವೆ. ಹಾಗೆ ನರೇಂದ್ರ ಮೋದಿಯವರ ಬಾಯ್ ಫ್ರೆಂಡ್ ಅದಾನಿಯವರ ಕೇಸಲ್ಲಿ ನಡೀತಾ ಇದೆ, ಅದನ್ನು ಬಹಳ ಬಿಗಿಯಾಗಿ ಇಟ್ಕೊಂಡ್ರೆ. ಸೊ ಈ ಎರಡು ಕಾರಣಗಳಿಗೋಸ್ಕರ ಮೋದಿ ಕುತ್ಕೋ ಅಂದ್ರೆ ಕುತ್ಕೋತಾರೆ, ನಿಂತ್ಕೋ ಅಂದ್ರೆ ನಿಂತ್ಕೋತಾರೆ. ಅವ್ರೇನಾದ್ರು ಕುತ್ಕೊಳ್ಳಿ ನಿಂತ್ಕೊಳ್ಳಿ, ಅರೆ ಇಡೀ ನಮ್ಮ ದೇಶವನ್ನ ಹರಾಜು ಮಾಡ್ತಾ ಇದ್ದಾರೆ. ಮತ್ತು ಅತ್ಯಂತ ಲಾಸ್ ಆಗ್ತಕ್ಕಂಥ ಪ್ರಾಜೆಕ್ಟ್ ಒಪ್ಪಂದಗಳಿಗೆ ಸೈನ್ ಆಗ್ತಾ ಇದೆ. ಮತ್ತು ಅತ್ಯಂತ ಡಿಸ್ರೆಸ್ಪೆಕ್ಟ್, ಮೀಡಿಯಾದಲ್ಲಿ ನಿಂತ್ಕೊಂಡು ಡಿಸ್ರೆಸ್ಪೆಕ್ಟ್ ಮಾಡ್ತಾರೆ ಟ್ರಂಪ್, ಅದನ್ನು ವಿರೋಧಿಸಲ್ಲ ಅವರು. ಎಲ್ಲ ದೇಶಗಳ ನಾಯಕರನ್ನ ಸ್ವತಃ ಟ್ರಂಪ್ ಹೋಗಿ ಕರ್ಕೊ ಬಂದ್ರೆ ಇವ್ರಿಗೆ ಯಾರಿಗೋ ಒಬ್ರನ್ನ ಒಬ್ಬ ಸಚಿವೆಯನ್ನ ಕಳಿಸ್ತಾರೆ ನರೇಂದ್ರ ಮೋದಿಯನ್ನ ಕರೆಯೋದು. ಎಲಾನ್ ಮಸ್ಕ್ ಇವ್ರಿಗೆ ಜಲನ್ಸ್ಕಿಗೂ ಹೀಗೆ ಮಾಡಿದ್ರು. ಮೊದಲು ಪತ್ರಿಕಾಗೋಷ್ಠಿ ಆರಂಭ ಆಗೋದಕ್ಕೆ ಮುಂಚೆ ಜಲನ್ಸ್ಕಿಯನ್ನ ಸ- ಆ ವಿಶ್ ಮಾಡೋದಕ್ಕೆ ಸ್ವತಃ ಟ್ರಂಪ್ ಹೋದ್ರು. ಆದ್ರೆ ಹೋಗ್ಬೇಕಾದ್ರೆ ಆಚೆಗೆ ಹೋಗಿ ಅಂತ ಹೇಳಿದ್ರು. ಆ ಬಿಡೋದಕ್ಕೂ ಯಾರು ಅಧಿಕಾರಿಗಳು ಬಂದಿಲ್ಲ. ಸೊ ಅಂದ್ರೆ ಅವಮಾನ ಹೇಗಿರುತ್ತೆ ಅಂತ. ಸೊ ಈ ಅವಮಾನವನ್ನ ಸಹಿಸ್ಕೊಂಡು ಮೋದಿ ಯಾಕೆ ಸುಮ್ಮನಿದ್ದಾರೆ? ಯಾಕೆ ಅಮೆರಿಕಕ್ಕೆ ತಿರುಗೇಟ್ ಕೊಡ್ತಾ ಇಲ್ಲ? ಕೇವಲ ಮೂವತ್ತು ಲಕ್ಷ ನಲವತ್ತು ಲಕ್ಷ ಜನ ವಾಸ ಮಾಡ್ತಕ್ಕಂತ ಮೂವತ್ ನಲವತ್ತು ಕೋಟಿ ಸಾರಿ ಮೂವತ್ತು ಕೋಟಿ ಮೂವತ್ತು ಲಕ್ಷ ಜನ ವಾಸ ಮಾಡ್ತಕ್ಕಂತ ಯುಕ್ರೇನ್ ಯುಕ್ರೇನ್ ದೇಶದಲ್ಲಿ ಅವ್ರು ಈ ರೀತಿ ತಿರುಗೇಟ್ ಕೊಡ್ತಾರೆ. ಎಲಾನ್ ಮಸ್ಕ್ಗೆ ಅವಮಾನ, ಸಾರಿ ಎಂತ ಡೊನಾಲ್ಡ್ ಟ್ರಂಪ್ ಅವರಿಗೆ ಅವಮಾನ ಮಾಡ್ತಾರೆ ಕೂತ ಜಾಗದಲ್ಲೇ, ಮತ್ತು ನಮ್ಮ ದೇಶ ಕೇಳ್ತೀವಿ ಅಂತ ಹೇಳಿ ಒಂದು ದಾಸ್ತ್ಯವನ್ನ ಧೈರ್ಯವನ್ನ ತೋರ್ತಾರೆ ಅಂತಂದ್ರೆ ನರೇಂದ್ರ ಮೋದಿ ಅವ್ರು ಯಾಕೆ ತೋರಕ್ಕಾಗಲ್ಲ? ಯಾಕೆ ತೋರಕ್ಕಾಗಲ್ಲ? ಅಲ್ಲಿ ಜೆಲೆನ್ಸ್ಕಿ ಟ್ವೀಟ್ ಬಂದ ತಕ್ಷಣನೇ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡ್ತಾರೆ, ಬಾರ್ ಇದು ಅಮೆರಿಕದ ಇತಿಹಾಸದಲ್ಲಿ ಯಾರು ವೈಟ್ ಹೌಸ್ಗೆ ಬಂದು, ವೈಟ್ ಹೌಸ್ ಅಲ್ಲಿ ಓವೆಲ್ ಆಫೀಸ್ ಅಂತ ಕರೀತಾರೆ ಅದನ್ನ. ಆ ಓವೆಲ್ ಆಫೀಸ್ ಸುಮಾರು ನೂರು ಇನ್ನೂರು ವರ್ಷಗಳ ಇತಿಹಾಸ ಇದೆ ಅದಕ್ಕೆ. ಈ ಇಂಥ ವೈಟ್ ಆಫೀಸ್ ಅಲ್ಲಿ ಓವೆಲ್ ಆಫೀಸ್ ಅಲ್ಲಿ ಕುತ್ಕೊಂಡು ನಮಗೆ ಅವಮಾನ ಮಾಡಿ ನಮ್ಮ ದೇಶಕ್ಕೆ ಅವಮಾನ ಮಾಡಿ ಹೋಗಿದ್ದಾರೆ ಇವರು. ಇವರಿಗೆ ಯುದ್ಧ ವಿರಾಮ ಬೇಕಾಗಿಲ್ಲ, ಇವರಿಗೆ ಶಾಂತಿ ಬೇಕಾಗಿಲ್ಲ, ಇವರು ಮೂರನೇ ಯುದ್ಧವನ್ನ ಬಯಸ್ತಾರೆ, ಮೂರನೇ ವಿಶ್ವ ಯುದ್ಧವನ್ನು ಬಯಸ್ತಾರೆ, ಇವರು ಹೀಗೆ ಹಾಗೆ ಅಂತ ಹೇಳಿ ತಮ್ಮಗಾದ ಅವಮಾನವನ್ನ, ತಮಗಾದ ತೊಂದರೆಯನ್ನ ಅವರು ತೋಡ್ಕೊಂಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಆದ್ರೆ ಮಾಧ್ಯಮಗಳ ಬರೋದಕ್ಕೆ ಮುಂಚೆನೆ, ಇವ್ರು ಟ್ವೀಟ್ ಮಾಡೋಕ್ ಮುಂಚೆನೆ ಈಗಾಗಲೇ ಇಡೀ ವಿಶ್ವದ ಮಾಧ್ಯಮ ಹೇಳ್ತಾ ಇದೆ, ಡೊನಾಲ್ಡ್ ಟ್ರಂಪ್ಗೆ ತಿರುಗೇಟ್ ಕೊಟ್ಟ ಜೆಲೆನ್ಸ್ಕಿ, ಡೊನಾಲ್ಡ್ ಟ್ರಂಪ್ ಮಾತಿಗೆ ಸೊಪ್ಪು ಹಾಕದ ಜೆಲೆನ್ಸ್ಕಿ, ಡೊನಾಲ್ಡ್ ಟ್ರಂಪ್ಗೆ ಟ್ರಂಪ್ನ ಒಪ್ಪಂದವನ್ನು ತಿರಸ್ಕರಿಸಿ ಬಂದ ಧೈರ್ಯದಗಾರ ಜೆಲೆನ್ಸ್ಕಿ ಅಂತ ಹೇಳಿ ದೊಡ್ಡ ಮಟ್ಟದ ಟ್ರೋಲ್ ಆಗ್ತಾ ಇದೆ. ಹಾಗೆ ವಿಡಿಯೋಗಳು ಕೂಡ ಪ್ರಸಾರ ಆಗ್ತಾ ಇದಾವೆ. ಇದು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಇದೇ ಬಹಳ ಮುಖ್ಯವಾದ ಅಂಶ ಏನಂತಂದ್ರೆ, ಇದು ಜೆಲೆನ್ಸ್ಕಿಗೆ ಇದು ಮಾಡಕ್ಕಾಗತ್ತೆ, ಯಾಕೆ ನರೇಂದ್ರ ಮೋದಿ ಅವ್ರು ಮಾಡಕ್ಕಾಗಲ್ಲ? ಯಾಕೆ? ಸೊ ಎಲ್ಲ ಒಪ್ಪಂದಗಳನ್ನು ಒಪ್ಕೊಂಡು ಸೈನ್ ಹಾಕ್ತಾರೆ ಅವರು. ಡೊನಾಲ್ಡ್ ಟ್ರಂಪ್ ಅವಮಾನ ಮಾಡೋರು ಯಾಕೆ ಸುಮ್ಮನೆ ನಗ್ತಾ ಕೂತಿರ್ತಾರೆ? ಪೆಚ್ಚ ಪೆಚ್ಚಾಗಿ ಭಾಷೆ ಅರ್ಥ ಆಗಲ್ವಾ? ಅಥವಾ ನಾನು ಏನಾದ್ರು ಮಾಡಿ ತಪ್ಕೊಂಡ್ಬಿಟ್ರೆ ಅವರು ನನ್ನ ಒಪ್ಪಂದ ಕೇಳ್ಬಿಡ್ತಾರೆ ಅಂತಾರೆ. ಇಲ್ಲ, Donald Trump is business man. He wants business to America, not to India. ನೀವ್ ಹೇಳ್ತಿರಲ್ಲ ಮಿಗಾ ಮಗ ಅಂತ ಹೇಳಿ, ಮೆಗಾ, ಈ ಮೆಗಾ ನಡೆಯಲ್ಲ, ಇದು ಮೆಗಾ ನಡೆಯಲ್ಲ, ಮಿಗಾ ನಡೀತಾ ಮೆಗಾ ನಡೀತಾ ಯಾವುದೂ ನಡೆಯಲ್ಲ. ಅವ್ರು ನಿಮ್ಮನ್ನ ಅವಮಾನ ಮಾಡ್ತಾರೆ, ಹೆಚ್ಚು ಟ್ಯಾಕ್ಸ್ ಹಾಕ್ತಾರೆ, ಮತ್ತು ನೀವು ಅವ್ರಿಗೆ ಬಗ್ಗಿ ಬೆದರಿ ನೀವು ಅವ್ರಿಗೆ ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ ವೆಹಿಕಲ್ಗಳನ್ನ ಕಾರ್ಗಳಿಗೆ ನೂರ ಹದಿನೈದು ಪರ್ಸೆಂಟ್ ಇದ್ದದ ಟ್ಯಾಕ್ಸ್ ಅನ್ನ ಹದಿನೈದು ಪರ್ಸೆಂಟ್ ಇಳಿಸಿ ನೂರು ಪರ್ಸೆಂಟ್ ಕಮ್ಮಿ ಮಾಡಿ ಈಗ ವಿದೇಶಿ ಕಾರುಗಳು ಭಾರತಕ್ಕೆ ಬರೋ ಹಾಗೆ ಮಾಡಿದ್ರಿ. ಹಾಗೆ ಭಾರತದ ಕಾರು ಮಾರುಕಟ್ಟೆ ಬಿದ್ದೋಗೋ ಹಾಗೆ ಮಾಡಿದ್ರಿ. ಮತ್ತೆ ಚಿನ್ನ ಚಿನ್ನ ಸಂಬಂಧಪಟ್ಟಂಗೆ ಚಿನ್ನ ಸಂಬಂಧಪಟ್ಟಂಗೆ ನೀವು ಇದೇ ರೀತಿ ಆಟವನ್ನ ಆಡ್ತಾ ಇದ್ದೀರಿ. ಈಗಾಗಲೇ ನಿಮ್ಮ ನಿಮ್ಮ ಶೇರ್ ಮಾರುಕಟ್ಟೆ ಕುಸಿದು ಕುಸಿದು ಬೀಳ್ತಾ ಇದೆ. ಅಮೆರಿಕದ ಡಾಲರ್ ಮುಂದೆ ರೂಪಾಯಿ ಕುಸಿದು ಬೀಳ್ತಾ ಇದೆ. ಆದ್ರೂ ನರೇಂದ್ರ ಮೋದಿ ಮಾತ್ರ ಕುಂಭಮೇಳ ಕುಂಭಮೇಳ ಕುಂಭಮೇಳಕ್ಕೆ ಅಷ್ಟು ಜನ ಬಂದಿರೋ, ಕುಂಭಮೇಳಕ್ಕೆ ಎಷ್ಟು ಜನ ಬಂದಿರೋ ಅಂತ ಹೇಳಿ ಟ್ವೀಟ್ ಮಾಡ್ಕೊಂಡು ಕಾಲ ಕಳೀತಾ ಇದೆ. ಕುಂಭಮೇಳಕ್ಕೂ ನಮ್ಮ ದೇಶದ ಆರ್ಥಿಕ ಸ್ಥಿತಿ ಬಿದ್ದೋಗೋದಕ್ಕೆ ಏನ್ ಸಂಬಂಧ? ನಮ್ಮ ದೇಶದ ಡಾಲರ್ ಬಿದ್ದೋಗೋದಕ್ಕೆ ಏನ್ ಸಂಬಂಧ?
ಅಲ್ವೇ? ಅಂದ್ರೆ ಇವೆಲ್ಲ ವಿಚಾರಗಳನ್ನ, ಅಂದ್ರೆ ಆರ್ಥಿಕತೆಯನ್ನ, ಆಡಳಿತವನ್ನ, ರಾಜಕೀಯವನ್ನ ಚರ್ಚೆ ಮಾಡದೆ ರಾಜಕಾರಣಿಗಳು, ರಾಜ ರಾಜಕಾರಣಿಗಳು ಜನರು ಎಲ್ಲರೂ ಇವತ್ತು ಕುಂಭಮೇಳ ಕುಂಭಮೇಳ, ಒಂದು ಹಿಂದುತ್ವ ಹಿಂದುತ್ವ, ಹಿಂದೂ ರಾಷ್ಟ್ರ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೀವು ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡ್ಕೊಳ್ಳಿ, ಭಾರತದಲ್ಲಿ ಇರ್ತಕ್ಕಂಥ, ಇಡೀ ವಿಶ್ವದಲ್ಲಿ ಇರ್ತಕ್ಕಂಥ ಎಲ್ಲ ಹಿಂದೂಗಳನ್ನ, I mean in the sense Indians ನ ವಾಪಸ್ ಕರ್ಕೊಳ್ಳಿ ಅಂತ ಹೇಳಿ ಎಲ್ಲ ದೇಶಗಳು ಈಗ ಜನರನ್ನ ವಾಪಸ್ ಕಳಿಸ್ತಾ ಇದ್ದಾರೆ. ಇಲ್ಲಿ ಇರೋರ್ಗೆ ಅನ್ಸ್ಬೋದು, ಏ ವಾಪಸ್ ಕರ್ಸಿ ಬನ್ನಿ ನಾವು ಕರ್ಕೋತೀವಿ ಅಂತ ಹೇಳ್ಬೋದು. ಆದ್ರೆ ಮುಂದೊಮ್ಮೆ ಇದೇ ನೀತಿ ಮುಂದುವರೆದ್ರೆ ಮುಂದೊಮ್ಮೆ ಭಾರತದ ಭಾರತ ನಾಗರಿಕರು ಬೇರೆ ಯಾವ ದೇಶಗಳಲ್ಲೂ ಕೂಡ ವಾಸ ಮಾಡೋಕ್ಕಾಗದೇ ಇರತಕ್ಕಂಥ ಸ್ಥಿತಿಯನ್ನ ನಿರ್ಮಾಣ ಮಾಡುತ್ತೆ. ಸೊ ಆ ನಿರ್ಮಾಣ ಮಾಡೋದಕ್ಕೆ ಯಾರಪ್ಪ ಕಾರಣ ಅಂತಂದ್ರೆ Narendra Modi, R S S ಮತ್ತು ನರೇಂದ್ರ ಮೋದಿ ಅಂಧಭಕ್ತರು ಮತ್ತು ಬಿಜೆಪಿಯ ಕೇಡರ್ ಕೇಡರ್ ಕಾರಣ ಆಗುತ್ತೆ. ಸೊ ಇದು ಇಷ್ಟೆಲ್ಲ ಇಷ್ಟೆಲ್ಲ ಕಾರಣ ಆಗುತ್ತೆ ಅಂತ ಗೊತ್ತಿದ್ರು ಕೂಡ ಅದನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ ಅಂತಂದ್ರೆ ಅವ್ರಿಗೆ ಬೇಕಾಗಿರೋದು ಅದೇನೇ. ಅವ್ರಿಗೆ ಅವ್ರಿಗೆ ದೇಶದ ಅಭಿವೃದ್ಧಿ ಬೇಕಾಗಿಲ್ಲ, ದೇಶದ ಜಿ ಡಿ ಪಿ ಬೆಳೆಯೋದು ಬೇಕಾಗಿಲ್ಲ, ಜಿ ಡಿ ಪಿ ಜನರ ಬಡತನ ಹೋಗೋದ್ ಬೇಕಾಗಿಲ್ಲ, ಮತ್ತು ಜನರಿಗೆ ಫೆಸಿಲಿಟಿ ಕೊಡೋ ಬೇಕಾಗಿಲ್ಲ. ಅವ್ರಿಗೆ ಕೇವಲ ರಾಜಕೀಯ ಹೇಳಿಕೆಗಳು ಮತ್ತು ಆಡಳಿತ, ಇಷ್ಟು ಮಾತು ಆಡ ಅಂದ್ರೆ ಆಡಳಿತವೂ ಮಾಡ ದುರಾಡಳಿತ, ಇಷ್ಟು ಕಡೆಗೆ ಅವ್ರ ಗಮನ ಇರುತ್ತೆ. ಸೊ ಈ ಗಮನ ಎಲ್ಲವನ್ನ ಆದ್ರೆ ಒಂದು ರಾಷ್ಟ್ರ ಕಟ್ಟಕ್ಕೆ ಹೇಗಿರ್ಬೇಕು ಅಂತಂದ್ರೆ ಜೆಲೆನ್ಸ್ಕಿ ಜೆಲೆನ್ಸ್ಕಿ ಹೇಗೆ ಕೂತು ಎದುರುಗಲ್ಲೇ ಒಂದೇ ಒಂದು ಮಾತನ್ನು ಕೂಡ ತಲೆ ಬಾಗಿಸದೆ ಹೇಗೆ ತಿರುಗೇಟ್ ಕೊಟ್ಟು ಡೊನಾಲ್ಡ್ ಟ್ರಂಪ್ ಅವರಿಗೆ ತಿರುಗೇಟ್ ಕೊಟ್ಟು ಬರ್ತಾರೆ, ಅದು ಬಹಳ ಮಾದರಿಯಾಗುತ್ತೆ. ಸೊ ಇದು ಇವತ್ತಿನ ನನ್ನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೆ ನಮಸ್ಕಾರ.
I'm talking about the kind of diplomacy that's going to end the destruction of your country.
Yes, but if you are not strong,
Mister President, Mister President, with respect, I think it's disrespectful for you to come into the Oval Office and try to litigate this in front of the American media. Right now, you guys are going around and forcing conscripts to the front lines because you have manpower problems. You should be thanking the president for trying to bring an end to this conflict.
have you ever been? Have you ever been to Ukraine that you say what problems we have?
I have been to, I have actually, I've actually watched and seen the stories, and I know what happens is you bring people, you bring them on a propaganda tour, Mister President.
Come once.
Are, do you disagree that you've had problems bringing people into your military?
What? No, do we have problems?
And do you think that it's respectful to come to the Oval Office of the United States of America and attack the administration that is trying to, trying to prevent the destruction of your country?
I, I will answer. I will answer it. A lot of, a lot of questions. Let's start from the beginning.
Sure.
First of all, during the war, everybody has problems. Even you, but you have nice ocean and don't feel now, but you will feel it in the future. God bless, God bless, God bless.
You don't, you don't know that. You don't know that.
You will not have a war.
Don't, you gotta, don't tell us what we're gonna feel. We're trying to solve a problem. Don't tell us what we're gonna feel, because you're in no position to dictate that.
I'm not telling you, I'm answering on this question.
That's exactly what you're doing.
Remember this.
I'm not dictating.
You're in no position to dictate what we're gonna feel.
We're gonna feel very good.
You will, you will feel influence.
We're gonna feel very good and very strong.
I'm, I'm telling you, you will feel influence.
You're right now not in a very good position. You've allowed yourself to be in a very bad position, and he happens to be right about it.
From the very, from the very beginning of the war, from the very beginning of the war, Mister Brown, I, I was, I was in the,
You're not in a good position. You don't have the cards right now. With us, you start having cards.
I'm not playing cards.
But right now, you don't.
I'm very serious, Mister President.
Yeah, you're playing cards.
I'm very serious.
You're playing cards. You're gambling with the lives of millions of people.
I'm the president in war. You think, yes, what you're, what you're speaking about?
You're gambling with World War Three. You're gambling with World War Three.
What you're speaking about?
And what you're doing is very dis- disrespectful to the country, this country, that's backed you far more than a lot of people said they should have.
You, I'm with all respect to your country. I'm very respect.
Have you said thank you once this entire meeting?
A lot of times, even today, even today.
No, in this entire meeting, have you said thank you? You went to Pennsylvania and campaigned for the opposition in October.
Oh, I don't what what you are speaking about?
Offer some words of appreciation for the United States of America and the president who's trying to save your country.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.